ಹಾಯ್, ನಮಸ್ಕಾರ ಎಲ್ಲರಿಗೂ. ಈ ವಿಡಿಯೋದಲ್ಲಿ ಯಾವ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ ಅಂತಂದರೆ, ಕರ್ನಾಟಕ ರಾಜ್ಯ ಶಿಕ್ಷಕರ ಕಲ್ಯಾಣ ನಿಧಿಗೆ ಯಾವ ರೀತಿ ಹೊಸದಾಗಿ ಮೆಂಬರ್ಶಿಪ್ ಪಡೀಲಿಕ್ಕೆ ಆನ್ಲೈನ್ ಅರ್ಜಿಯನ್ನು ಸಲ್ಲಿಸಬೇಕು ಮತ್ತು ಇದಕ್ಕೆ ಯಾವೆಲ್ಲ ದಾಖಲೆಗಳನ್ನು ನಾವು ಸಲ್ಲಿಸಬೇಕಾಗತ್ತೆ ಮತ್ತು ಈ ಒಂದು ಎಲ್ ಎಮ್ ಎಸ್ ಅನ್ನ ಹೊಸದಾಗಿ ಪಡೆದುಕೊಳ್ಳತಕ್ಕಂತಹ ಶಿಕ್ಷಕರು ಇದಕ್ಕೆ ಯಾವ ರೀತಿ ರಿಜಿಸ್ಟ್ರೇಷನ್ ಮಾಡಿಕೊಂಡು ಯಾವ ರೀತಿ ಲಾಗಿನ್ ಮಾಡ್ಕೊಳ್ಬೇಕು ಅಂತ ಮಾಹಿತಿಯನ್ನ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಯಾರಾದರೂ ಇದೇ ಮೊದಲು ನನ್ನ ಯೂಟ್ಯೂಬ್ ಚಾನಲ್ ಅನ್ನು ನೀವು ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗೂ ವಿಡಿಯೋನ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ, ನೀವು ಕೂಡ ನಿಮ್ಮ ಒಂದು ಎಲ್ ಎಂ ಎಸ್ ಕಾರ್ಡ್ಗೆ ಅರ್ಜಿಯನ್ನ ಸಲ್ಲಿಸಬಹುದು. ನೀವು ಬಳಸ್ತಕ್ಕಂತಹ ಬ್ರೌಸರ್ ಅಲ್ಲಿ T B F T B F ಅಂತ ಸರ್ಚ್ ಕೊಡಿ. ಕೊಟ್ಟಾಗ ಇಲ್ಲಿ ಫಸ್ಟ್ ಆಪ್ಷನ್ ಕಾಣಿಸುತ್ತೆ ನಿಮಗೆ, ಟೀಚರ್ಸ್ ಬೆನಿಫಿಟ್ ಫಂಡ್ ಅಂತ ನಿಮ್ಗೆ ಕಾಣಿಸುತ್ತೆ ಇಲ್ಲಿ. ಅದರ ಮೇಲೆ ನೀವು ಇಲ್ಲಿ ಕ್ಲಿಕ್ ಮಾಡ್ಕೊಳ್ರಿ. ಇಲ್ಲಿ ಈ ರೀತಿ ಒಂದು ಶಿಕ್ಷಕರ ಕಲ್ಯಾಣ ನಿಧಿಯ ಒಂದು ಪೇಜ್ ಕಾಣಿಸುತ್ತೆ ನಮ್ಗೆ ಇಲ್ಲಿ. ಇಲ್ಲಿ ಫಸ್ಟ್ ಆಪ್ಷನ್ ಇದೆ ಇಲ್ಲಿ ಲೈಫ್ ಮೆಂಬರ್ಶಿಪ್ ಕಾರ್ಡ್ ಅಂತ. ಇದರ ಮೇಲೆ ನೀವು ಇಲ್ಲಿ ಕ್ಲಿಕ್ ಮಾಡ್ಕೊಳ್ಬೇಕಾಗುತ್ತೆ. ನೀವು ಯಾರಾದರೂ ಹೊಸದಾಗಿ ಅರ್ಜಿಯನ್ನ ಸಲ್ಲಿಸ್ತಾ ಇರೋರು ಲೈಫ್ ಮೆಂಬರ್ಶಿಪ್ ಕಾರ್ಡ್ ಅಂತಿದೆಯಲ್ಲ, ಅದರ ಮೇಲೆ ಇಲ್ಲಿ ಕ್ಲಿಕ್ ಮಾಡ್ರಿ. ನಂತರ ನಿಮ್ಗೆ ಈ ರೀತಿ ನ್ಯೂ ರಿಜಿಸ್ಟ್ರೇಷನ್ ಅಂತೇಳಿ ಒಂದು ಪೇಜ್ ಬರುತ್ತೆ ಇಲ್ಲಿ ನಿಮ್ಗೆ. ಇದರಲ್ಲಿ ಎರಡು ಆಪ್ಷನ್ಗಳು ನಿಮ್ಗೆ ಕಾಣಿಸ್ತಾ ಇದಾವೆ ಇಲ್ಲಿ. ಮೊದಲನೇ ಆಪ್ಷನ್ ಏನಿದೆಪ್ಪ ಅಂದ್ರೆ ಇಲ್ಲಿ teachers with K G I D number ಅಂತಿದೆ. ಎರಡನೇ ಆಪ್ಷನ್ ಏನಿದೆ ಅಂದ್ರೆ teachers without K G I D number. ಅಂದ್ರೆ ಇಲ್ಲಿ ಎರಡು ಆಪ್ಷನ್ಗಳಿದಾವೆ. ಸೊ ನೀವು ನಿಮ್ಮ ಒಂದು K G I D number ಇದ್ರೆ ಫಸ್ಟ್ ಆಪ್ಷನ್ ಅನ್ನ ಚೂಸ್ ಮಾಡ್ಕೊಳ್ರಿ. ಒಂದ್ ವೇಳೆ ನಿಮ್ಮ ಹತ್ರ K G I D number ಇರ್ಲಿಲ್ಲ ಅಂದ್ರೆ ನೀವು ಸೆಕೆಂಡ್ ಆಪ್ಷನ್ ಅನ್ನ ಚೂಸ್ ಮಾಡ್ಕೊಳ್ರಿ. ಇಲ್ಲಿ ಇಲ್ಲಿ ನಿಮ್ಮ ಒಂದು ನೇಮ್, ಎಂಪ್ಲಾಯ್ ನೇಮ್ ಅನ್ನ ಕೊಟ್ಕೊಳ್ಬೇಕಾಗುತ್ತೆ. ಇಲ್ಲಿ ಯಾರ ಹೆಸರಲ್ಲಿ ನೀವು ಎಲ್ ಎಂ ಎಸ್ ಕಾರ್ಡ್ ಅನ್ನ ನೀವು ತೆಗೆದುಕೊಳ್ಬೇಕು ಅಂತಿದ್ರೋ ಅಂತವರ ಒಂದು ಹೆಸರನ್ನ ನೀವು ಇಲ್ಲಿ ನಮೂದು ಮಾಡ್ಕೊಳ್ಬೇಕು. ನಂತರ ಅವರ ಒಂದು K G I D number, ಮೊದಲ ಪಾಲಿಸಿಯ ಒಂದು ನಂಬರ್ ಅನ್ನ ನೀವು ಇಲ್ಲಿ ಎಂಟರ್ ಮಾಡ್ಕೊಂಡು ನಂತರ ಡೇಟ್ ಆಫ್ ಬರ್ತ್, ಎಂಪ್ಲಾಯ್ ಒಂದು ಡೇಟ್ ಆಫ್ ಬರ್ತ್ ಅನ್ನು ಕೂಡ ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. ಇಲ್ಲಿ ಡೇಟ್ ಆಫ್ ಬರ್ತ್ ಅನ್ನ ಇಲ್ಲಿ ನೀವು ಸೆಲೆಕ್ಟ್ ಮಾಡ್ಕೊಂಡ ನಂತರ ಡೇಟ್ ಆಫ್ ಜಾಯ್ನಿಂಗ್, ಜಾಯ್ನಿಂಗ್ ಯಾವಾಗ ಆಗಿದ್ದಾರೆ ಅದನ್ನು ಕೂಡ ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಬೇಕು ಕ್ಯಾಲೆಂಡರ್ ಮೂಲಕ. ಎಲ್ಲ ಮಾಹಿತಿಯನ್ನ ಸಂಪೂರ್ಣವಾಗಿ ನೀವು ಎಂಟರ್ ಮಾಡಿದಾದ್ಮೇಲೆ ಎಲ್ಲ ಮಾಹಿತಿನೂ ಕೂಡ ಇಲ್ಲಿ ಮ್ಯಾಂಡೇಟರಿ ಇದೆ, ಅಂದ್ರೆ ಕಡ್ಡಾಯವಾಗಿ ನೀವು ಫಿಲ್ ಮಾಡಲೇಬೇಕು. ಮಾಡಿದ ನಂತರ ಇಲ್ಲಿ ಫ್ಯಾಚ್ ಡೀಟೇಲ್ಸ್ ಅಂತ ಕಾಣುತ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ರಿ. ಇಲ್ಲಿ ಇಲ್ಲಿ ಮೊಬೈಲ್ ನಂಬರ್ ಕೇಳುತ್ತೆ, ಎಂಪ್ಲಾಯ್ ಒಂದು ಮೊಬೈಲ್ ನಂಬರ್ ಕೇಳುತ್ತೆ. ಅವರ ಒಂದು ಎಚ್ ಆರ್ ಎಂ ಎಸ್ಗೆ ಮತ್ತು ಕೆ ಜಿ I ಡಿಗೆ ಯಾವ ಯಾವಕ್ಕೆಲ್ಲ ಅವ್ರ ಲಿಂಕ್ ಇದಾವೋ ಆ ಮೊಬೈಲ್ ನಂಬರ್ ಅನ್ನ ಇಲ್ಲಿ ಕೊಟ್ಟು ನಂತರ ಗೆಟ್ ಒ ಟಿ ಪಿ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ರಿ. ಇಲ್ಲಿ ನಂತರ ಒ ಟಿ ಪಿ ಎಂಟರ್ ಮಾಡ್ಕೊಂಡ ನಂತರ ಇಲ್ಲಿ ಕೆಳಗೆ ವ್ಯಾಲಿಡೇಟ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ರಿ.
ಇಲ್ಲಿ ಒ ಟಿ ಪಿ ಸಕ್ಸಸ್ಫುಲಿ ಅಂತ ಬರುತ್ತೆ, ವ್ಯಾಲಿಡೇಟೆಡ್ ಸಕ್ಸಸ್ಫುಲಿ ಅಂತ ಬರುತ್ತೆ. ಇಲ್ಲಿ ನಿಮ್ಗೆ ಪಾಸ್ವರ್ಡ್ ಕ್ರಿಯೇಟ್ ಮಾಡ್ಕೊಳ್ಳಿಕ್ಕೆ ಆಪ್ಷನ್ ಇದೆ ಇಲ್ಲಿ. ಅಂದ್ರೆ ನೀವು ಯಾವ ಪಾಸ್ವರ್ಡ್ ಅನ್ನ ನೀವು ಒಂದು ಇಲ್ಲಿ ಶಿಕ್ಷಕರ ಕಲ್ಯಾಣ ನಿಧಿಗೆ ಒಂದು ವೆಬ್ಸೈಟ್ಗೆ ನೀವು ಲಾಗಿನ್ ಆಗ್ಬ ಆಗ್ತಿರಲ್ಲ, ಅದಕ್ಕೆ ಪಾಸ್ವರ್ಡ್ ಅನ್ನ ಜನರೇಟ್ ಮಾಡ್ಬೇಕಾಗತ್ತೆ. ಆ ಪಾಸ್ವರ್ಡ್ ಅನ್ನ ನೀವು ಇಲ್ಲಿ ಎಂಟರ್ ಮಾಡ್ಕೊಳ್ಬೇಕು. ನಂತರ ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡ್ರಿ. ಓಕೆ, ಇದಿಷ್ಟು ನೀವು ರಿಜಿಸ್ಟ್ರೇಷನ್ ಮಾಡ್ಕೊಳ್ತಕ್ಕಂತಹ ಪ್ರೋಸೆಸ್ ಇದಾಗಿದೆ. ಸೊ ನೆಕ್ಸ್ಟ್ ನೀವು ಏನ್ ಮಾಡ್ಬೇಕಪ್ಪ ಅಂತಂದ್ರೆ L M S status application ಅಂತ ಕಾಣಿಸ್ತಾ ಇದೆ ಇಲ್ಲಿ. ಅಂದ್ರೆ ನೀವು ಇನ್ನೂ ಅರ್ಜಿ ಸಲ್ಲಿಸಿಲ್ಲ, ಬಟ್ ಸ್ಟೇಟಸ್ ಇಲ್ಲಿ ತೋರಿಸುತ್ತೆ. ನೀವು ರಿಜಿಸ್ಟ್ರೇಷನ್ ಮಾಡ್ಕೊಂಡ ನಂತರ ಯಾವ ಡೇಟಿಗೆ ಮಾಡಿದ್ರ ಅಂದ್ರೆ ಇಪ್ಪತ್ನಾಲ್ಕು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಮಾಡ್ಕೊಂಡಿದ್ರ. ಇಲ್ಲಿ ಅಪ್ಲಿಕೇಶನ್ ನಂಬರ್ ಕಾಣಿಸುತ್ತೆ. ಅಂದ್ರೆ ನೀವು ರಿಜಿಸ್ಟ್ರೇಷನ್ ಮಾಡ್ಕೊಂಡ ನಂತರ ಈ ಒಂದು ಎಲ್ ಎಂ ಎಸ್ ಗೆ ಅಪ್ಲೈ ಮಾಡ್ಕೊಳ್ಳಿಕ್ಕೆ ಒಂದು ಅಪ್ಲಿಕೇಶನ್ ನಂಬರ್ ಜನರೇಟ್ ಆಗಿರುತ್ತೆ. ಸ್ಟೇಟಸ್ not yet applied ಅಂತಿದೆ, ಅಂದ್ರೆ ನೀವಿನ್ನೂ ಪ್ರೋಸೆಸ್ ಸ್ಟಾರ್ಟ್ ಮಾಡಿಲ್ಲ. ನಂತರ ಇಲ್ಲಿ ಕಾಮೆಂಟ್ಸ್ ಅಲ್ಲಿ ಸಬ್ಮಿಟ್ your application ಅಂತ ಬರುತ್ತೆ. ಸೊ ಇಲ್ಲಿ ನಿಮ್ಮ ಒಂದು ಎಂಪ್ಲಾಯ್ ಹೆಸರು ಬರುತ್ತೆ ಇಲ್ಲಿ. ಸೊ ನೀವು ನೆಕ್ಸ್ಟ್ ಇಲ್ಲಿ ಏನ್ ಮಾಡ್ಬೇಕಪ್ಪ ಅಂದ್ರೆ ಕ್ಲಿಕ್ here to apply ಅಂತ ಕಾಣುತ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ ಕೇಳ್ಬೇಕಾಗುತ್ತೆ ಇಲ್ಲಿ. ನಂತರ ಇಲ್ಲಿ ಫಸ್ಟ್ ಸ್ಟೆಪ್ ಅಲ್ಲಿ ಯೂಸರ್ ಇನ್ಸ್ಟ್ರಕ್ಷನ್ ಅಂತ ಬರುತ್ತೆ. ಕೆಲವು ಇನ್ಸ್ಟ್ರಕ್ಷನ್ ಇದೆ, ನಾವು ಏನೆಲ್ಲ ಮಾಡ್ಬೇಕು ಮತ್ತೆ ಹೇಗೆಲ್ಲ ಮಾಡ್ಬೇಕು ಅಂತ. ಇದನ್ನೆಲ್ಲ ನೀಟಾಗಿ ಓದ್ಕೊಂಡಾದ್ಮೇಲೆ ನೆಕ್ಸ್ಟ್ ಅಂತ ಕಾಣುತ್ತಲ್ಲ, ಇಲ್ಲಿ ಕ್ಲಿಕ್ ಮಾಡ್ಕೊಳ್ರಿ. ಈ ಸೆಕೆಂಡ್ ಆಪ್ಷನ್ ಇಲ್ಲಿ ಪರ್ಸನಲ್ ಇನ್ಫಾರ್ಮೇಶನ್ ಅಂತ ಬರುತ್ತೆ. ಪರ್ಸನಲ್ ಇನ್ಫಾರ್ಮೇಶನ್ ಅಲ್ಲಿ ಕೆಲವೊಂದು ಇನ್ಫಾರ್ಮೇಶನ್ ಆಟೋಮೆಟಿಕ್ ಬಂದಿರುತ್ತೆ. ಇಲ್ಲಿ ನೇಮ್ ಆಫ್ the teacher ಅಂತಿದೆ, ಬಂದಿದೆ. ಡೆಸಿಗ್ನೇಷನ್ ಕೇಳ್ತಾ ಇದೆ, ಸೆಲೆಕ್ಟ್ ಡೆಸಿಗ್ನೇಷನ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಬೇಕು. ಅಸಿಸ್ಟೆಂಟ್ ಅಥವಾ ಎಚ್ ಎಂ ಅಂತೇಳಿ ಸೆಲೆಕ್ಟ್ ಮಾಡ್ಕೊಳ್ಬೇಕು. ಮೊಬೈಲ್ ನಂಬರ್ ಕೂಡ ಇಲ್ಲಿ ಬಂದಿದೆ. ನಂತರ ಹಾಗೆ ಇಲ್ಲಿ ಇನ್ಸ್ಟಿಟ್ಯೂಷನ್ ಸಂಸ್ಥೆಯ ವಿಧ ಅಂತ ಇದೆ ಅಲ್ಲ, ಇಲ್ಲಿ ಬ್ಲಾಕ್ ಎಜುಕೇಶನ್ ಆಫೀಸರ್, ಹಾಗೆ ಡೇಟ್ ಆಫ್ ಬರ್ತ್ ಕೂಡ ಅದು ಬಂದಿರುತ್ತೆ. ತಂದೆ ಹೆಸರು ಕೂಡ ತಗೊಂಡಿದೆ ಅದು ಆಟೋಮೆಟಿಕ್ ಆಗಿ. ನಂತರ ಇಮೇಲ್ ವಿಳಾಸ, ಇಮೇಲ್ ವಿಳಾಸ ಕೂಡ ಇಲ್ಲಿ ತಗೊಂಡಿದೆ. ನಂತರ ವೈವಾಹಿಕ ಸ್ಥಿತಿ ಅಂತಿದೆಯಲ್ಲ, ಸೆಲೆಕ್ಟ್ ಮ್ಯಾರಿಟಲ್ ಸ್ಟೇಟಸ್, ಮ್ಯಾರಿಡ್ ಇದ್ರೆ ಮ್ಯಾರಿಡ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಬೇಕು. ಒಂದ್ ವೇಳೆ ಅನ್ಮ್ಯಾರಿಡ್ ಅಂತಿದ್ರೆ ಅನ್ಮ್ಯಾರಿಡ್ ಅಂತ ಸೆಲೆಕ್ಟ್ ಮಾಡ್ಕೊಂಡು ನಿಮ್ಮ ಒಂದು K G I D number ಇಲ್ಲಿ ಬಂದಿರುತ್ತೆ. ಸೊ ನಂತರ ಇಲ್ಲಿ ಪರ್ಮನೆಂಟ್ ಅಡ್ರೆಸ್, ಪರ್ಮನೆಂಟ್ ಅಡ್ರೆಸ್ ಅನ್ನು ಕೂಡ ನೀವು ಇಲ್ಲಿ ಎಂಟರ್ ಮಾಡ್ಕೊಳ್ಬೇಕು. ಯಾವ ಒಂದು ಜಿಲ್ಲೆ ಸೆಲೆಕ್ಟ್ ಮಾಡ್ಕೊಂಡು ತಾಲೂಕನ್ನ ಸೆಲೆಕ್ಟ್ ಮಾಡ್ಕೊಳ್ರಿ ಇಲ್ಲಿ. ಹಾಗೆ ಸಿಟಿ, ಸಿಟಿಯ ಒಂದು ನೇಮನ್ನು ಕೂಡ ನೀವು ಇಲ್ಲಿ ಕೊಡ್ಬೇಕಾಗತ್ತೆ. ನಂತರ ನಿಮ್ಮ ಒಂದು ಏರಿಯಾದ ಪಿನ್ ಕೋಡ್ ಅನ್ನು ಇಲ್ಲಿ ಹಾಕಿ. ಇಲ್ಲಿ ಇಲ್ಲಿ ಪರ್ಮನೆಂಟ್ ಅಡ್ರೆಸ್ ಅನ್ನ ಸೇಮ್ ಇತ್ತು ಅಂದ್ರೆ ನಿಮ್ಮ ಕರೆಂಟ್ ಅಡ್ರೆಸ್ ಅದನ್ನ ಇಲ್ಲಿ ಕ್ಲಿಕ್ ಮಾಡ್ಕೊಳ್ರಿ. ಕ್ಲಿಕ್ ಬಾಕ್ಸ್ ಮೇಲೆ click if you same the permanent address ಅಂತಿದೆಯಲ್ಲ, ಒಂದ್ ವೇಳೆ ಅದು ಸೇಮ್ ಇದ್ರೆ ಇಲ್ಲಿ ಕ್ಲಿಕ್ ಮಾಡ್ಕೊಳ್ಬೇಕು. ಇಲ್ಲ ನೀವು ಚೇಂಜ್ ಕೊಡ್ತೀವಿ ಇಲ್ಲಿ ನಿಮ್ಮ ವಿಳಾಸ ಅಂತ ಅಂದ್ರೆ ಇಲ್ಲಿ ನೀವು ಎಂಟರ್ ಮಾಡ್ಕೊಳ್ಬೇಕಾಗತ್ತೆ. ನಂತರ ಇಲ್ಲಿ ನಿಮ್ಮ ಒಂದು ಎಂಪ್ಲಾಯ್ ಬ್ಯಾಂಕ್ ಡೀಟೇಲ್ಸ್ ಅನ್ನ ನೀವು ಇಲ್ಲಿ ಕೊಟ್ಕೊಳ್ಬೇಕಾಗತ್ತೆ. ಸೇವಿಂಗ್ ಬ್ಯಾಂಕ್ ಅಕೌಂಟ್ ನಂಬರ್ ಅಂತಿದೆಯಲ್ಲ, ಅಲ್ಲಿ ನಿಮ್ಮ ಒಂದು ಬ್ಯಾಂಕ್ ಅಕೌಂಟ್ ಅನ್ನ ಹಾಕೊಳ್ಬೇಕು. ಅದೇ ರೀತಿಯ ಬ್ಯಾಂಕ್ ಹೆಸರು ಮತ್ತು I F S C code, ನಂತರ ಶಾಖೆ ಹೆಸರು, ಬ್ರಾಂಚ್ ನೇಮು, ಬ್ರಾಂಚ್ ಪ್ಲೇಸ್, ಇವನ್ನೆಲ್ಲ ಎಂಟರ್ ಮಾಡ್ರಿ ನೀಟಾಗಿ. ನಂತರ ಎಂಟರ್ ಮಾಡ್ಕೊಂಡ ನಂತರ ಸೇವ್ ಡ್ರಾಪ್ ಅಂತ ಇದೆ ಅಲ್ಲ, ಇಲ್ಲಿ ಡ್ರಾಫ್ಟ್, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ರಿ.
ಮಾಡಿದ ನಂತರ ಇಲ್ಲಿ ಇನ್ಫಾರ್ಮೇಶನ್ ಸೇವ್ಡ್ ಸಕ್ಸಸ್ಫುಲಿ ಅಂತ ಬರುತ್ತೆ. ನೆಕ್ಸ್ಟ್ ಅಂತ ಕೊಡ್ರಿ. ನೆಕ್ಸ್ಟ್ ಅಂತ ಕೊಟ್ಟಾಗ ವರ್ಕ್ ಡೀಟೇಲ್ಸ್ ಅಂತ ಬರುತ್ತೆ. ಇಲ್ಲಿ ನಿಮಗೆ ನೀವು date of entry into service ಯಾವ ಡೇಟಿಗೆ ನೀವು ಸೇರಿದಿರ ಅನ್ನೋದು ಬರುತ್ತೆ. ಸೊ ಸೆಲೆಕ್ಟ್ ಯಾವ ಒಂದು ಡಿಸ್ಟಿಕ್ ಅಲ್ಲಿ ನೀವು ಸೇರಿದಿರಾ ಆ ಡಿಸ್ಟಿಕ್ ಅನ್ನು ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ರಿ. ನಂತರ ತಾಲೂಕು, ಪ್ರಸ್ತುತ ಕಾರ್ಯನಿರ್ವಹಿಸುತ್ತಿರುವ ಸಂಸ್ಥೆಯ ಹೆಸರು, ನಂತರ ಇಲ್ಲಿ ಪ್ರಸ್ತುತ ಕಾರ್ಯನಿರ್ವಹಿಸುತ್ತಿರುವ ಸಂಸ್ಥೆಯ ಹೆಸರು ಅಂತಿದೆಯಲ್ಲ, ಅಲ್ಲಿ ನಿಮ್ಮ ಸ್ಕೂಲ್ ಹೆಸರನ್ನ ಎಂಟರ್ ಮಾಡ್ಕೊಳ್ರಿ ಇಲ್ಲಿ. ಅದೇ ರೀತಿ ಕೆಲಸದ ವಿಳಾಸ ಅಂತಿದೆಯಲ್ಲ, ಪೂರ್ತಿಯಾಗಿ ತಾಲೂಕು ಅವೆಲ್ಲ ಸೆಲೆಕ್ಟ್ ಮಾಡ್ಕೊಳ್ರಿ. ಸಂಸ್ಥೆಯ ಪ್ರಕಾರ ಅಂತ ಇದೆಯಲ್ಲ, ಗವರ್ನಮೆಂಟ್ ಅಂತ ಸೆಲೆಕ್ಟ್ ಮಾಡ್ಕೊಂಡು ಇಲ್ಲಿ ಇಲ್ಲಿ ಸರ್ಕಾರದಿಂದ ಹುದ್ದೆ ಮಂಜೂರಾತಿ ಆಗಿದೆ ಅಂತಿದೆಯಲ್ಲ, ಅಲ್ಲಿ ಎಸ್ ಅಂತ ಕೊಟ್ಕೊಳ್ರಿ. ಇಲ್ಲಾಂದ್ರೆ ನಿಮ್ಗೆ ನೋ ಅಂತಿದ್ರೆ ನೋ ಅಂತ ಸೆಲೆಕ್ಟ್ ಮಾಡಿ. ವರ್ಕ್ ಸ್ಟೇಟಸ್ ಅಂತಿದೆಯಲ್ಲ, ವರ್ಕಿಂಗ್ ಆರ್ ರಿಟೈರ್ಡ್ ಅಂತಿದೆ, ವರ್ಕಿಂಗ್ ಅಂತ ಸೆಲೆಕ್ಟ್ ಮಾಡ್ಕೊಂಡು ಸೇವ್ ಡ್ರಾಫ್ಟ್ ಅಂತ ಕೊಡ್ರಿ. ಇಲ್ಲಿ ಇನ್ಫಾರ್ಮೇಶನ್ ಸೇವ್ಡ್ ಸಕ್ಸಸ್ಫುಲಿ ಅಂತ ಬಂತು. ನಂತರ ಇಲ್ಲಿ ನೆಕ್ಸ್ಟ್ ಅಂತ ಕೊಡ್ರಿ. ಇಲ್ಲಿ ಡಿಪೆಂಡೆನ್ಸ್ ಡೀಟೇಲ್ಸ್ ಬರ್ತಿದೆ. ಇಲ್ಲಿ ಇನ್ ಸ್ಪೋರ್ಟ್ಸ್ ಎ ಟೀಚರ್ ಸಂಗಾತಿಯು ಶಿಕ್ಷಕರಾಗಿದ್ದರೆ ಮಾತ್ರ ಅಂತಿದೆ. ಬೋತ್ ಎಂಪ್ಲಾಯ್ ಟೀಚರ್ ಆಗಿದ್ರೆ ಇಲ್ಲಿ ಎಸ್ ಅಂತ ಕೊಡ್ರಿ, ಇಲ್ಲಾಂದ್ರೆ ನೋ ಅಂತ ಕೊಡ್ರಿ. ಡಿಪೆಂಡೆನ್ಸ್ ನಿಮ್ದು ಯಾರು ಅಂತ ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಬೇಕು. ನಂತರ ಡಿಪೆಂಡೆನ್ಸ್ ಇನ್ನು ಹೆಚ್ಚಿಗೆ ಯಾರನ್ನಾರು ಸೇರಿಸ್ಬೇಕು ಅಂದ್ರೆ ಯಾರ್ ಡಿಪೆಂಡೆಂಟ್ ಅಂತಿದೆಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನೆಕ್ಸ್ಟ್ ಇಲ್ಲಿ ಬರುತ್ತೆ. ಎಲ್ಲ ಡಿಪೆಂಡೆನ್ಸ್ ಅನ್ನ ನೀವು ಎಂಟರ್ ಮಾಡ್ಕೊಂಡ ನಂತರ ಸೇವ್ ಡ್ರಾಫ್ಟ್ ಅಂತಿದೆಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ರಿ. ಮಾಡಿದ ನಂತರ ಇನ್ಫಾರ್ಮೇಶನ್ ಸೇವ್ಡ್ ಸಕ್ಸಸ್ಫುಲಿ ಅಂತ ಬರುತ್ತೆ. ನೆಕ್ಸ್ಟ್ ಅಂತ ಕೊಡ್ರಿ. ಇಲ್ಲಿ ಇಲ್ಲಿ ಡಾಕ್ಯುಮೆಂಟ್ ಅಪ್ಲೋಡ್ ಅಂತ ಬರುತ್ತೆ ನೆಕ್ಸ್ಟ್ ಸ್ಟೆಪ್ ಅಲ್ಲಿ. ಇಲ್ಲಿ ನೀವು ಏನೇನ್ ಡಾಕ್ಯುಮೆಂಟ್ಸ್ ಗಳನ್ನು ಕೊಡ್ಬೇಕಂತಪ್ಪ ಅಂದ್ರೆ ಇಲ್ಲಿ do you have old L M S card ಅಂತಿದೆ. ನೋ, ಸೊ ನೀವು ಹೊಸದಾಗಿ ಅರ್ಜಿ ಸಲ್ಲಿಸ್ತಿರೋದ್ರಿಂದ ನೋ ಅಂತ ಕೊಡ್ರಿ. ಇಲ್ಲಿ ನಿಮ್ಮ ಒಂದು ಫೋಟೋವನ್ನು ಅಪ್ಲೋಡ್ ಮಾಡ್ಕೊಳ್ಬೇಕು, ಹಾಗೆ ಸಿಗ್ನೇಚರು, ಪೇ ಸ್ಲಿಪ್ ಮತ್ತು ಹೆಡ್ ಮಾಸ್ಟರ್ ಇಂದ ಸೈನ್ ಮಾಡಿಸಿರ್ತಕ್ಕಂಥ ಒಂದು ಕಾಪಿಯನ್ನ ನೀವು ಇಲ್ಲಿ ಅಪ್ಲೋಡ್ ಮಾಡ್ಕೊಳ್ಬೇಕು. ಅದನ್ನ ಯಾವ ರೀತಿ ಮಾಡ್ಬೇಕಪ್ಪ ಅಂತಂದ್ರೆ ಚೂಸ್ ಫೈಲ್ ಅಂತ ನೀವು ಏನಾದ್ರು ಕ್ಲಿಕ್ ಮಾಡಿದ್ರೆ ನಿಮ್ ಗ್ಯಾಲರಿಗೆ ಹೋಗುತ್ತೆ. ಅಲ್ಲಿ ಇಲ್ಲಿ ಮುಂದೆ ಅದು ಅಪ್ಲೋಡ್ ಆಗಿ ಬರುತ್ತೆ. ಇಲ್ಲಿ ಚೂಸ್ ಫೈಲ್ ಅಂತ ಸೆಲೆಕ್ಟ್ ಮಾಡ್ಕೊಂಡ್ರೆ ಸೊ ಇಲ್ಲಿ ಈ ರೀತಿ ಅಪ್ಲೋಡ್ ಮಾಡ್ಕೊಳ್ಬೇಕು. ಇಲ್ಲಿ ಅಟ್ಯಾಚ್ಡ್ ಸಕ್ಸಸ್ಫುಲಿ ಅಂತ ಗ್ರೀನ್ ಬರುತ್ತೆ. ಇಲ್ಲಿ ನಂತರ ಅದು ಫೋಟೋ ಅಂತ ಬರುತ್ತೆ. ಇಲ್ಲಿ ಅದೇ ರೀತಿ ಎಲ್ಲ ಡಾಕ್ಯುಮೆಂಟ್ಸ್ ಗಳನ್ನ ನೀವು ಇಲ್ಲಿ ಅಪ್ಲೋಡ್ ಮಾಡ್ಕೊಳ್ಬೇಕಾಗತ್ತೆ ಇಲ್ಲಿ. ಸೊ ನೀವೆಲ್ಲ ಡೇಟಾಗಳನ್ನ ಇಲ್ಲಿ ಅಪ್ಲೋಡ್ ಮಾಡಿದಾದ್ಮೇಲೆ ಈ ರೀತಿ ಕಾಣಿಸುತ್ತೆ ನಿಮ್ಗೆ ಏನೇನು ಅಪ್ಲೋಡ್ ಮಾಡಿದಿರ ಅಂತ. ನಂತರ ಇಲ್ಲಿ ಡಿಕ್ಲರೇಷನ್ ಅಲ್ಲಿ ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ I agree ಅಂತ ಕೊಟ್ಟು ಸೇವ್ ಡ್ರಾಫ್ಟ್ ಅಂತಿದೆಯಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ರಿ. ನಂತರ ನೆಕ್ಸ್ಟ್ ಅಂತ ಕೊಡ್ರಿ. ಇಲ್ಲಿ ಸೇವ್ ಆದ್ಮೇಲೆ ಲಾಸ್ಟ್ ಸ್ಟೆಪ್ ಏನಪ್ಪಾ ಅಂದ್ರೆ ಇಲ್ಲಿ ಪೇಮೆಂಟ್ ಡೀಟೇಲ್ಸ್ ಬರುತ್ತೆ. ಇಲ್ಲಿ ಟ್ರಾನ್ಸಾಕ್ಷನ್ ಡೇಟ್ ಬರುತ್ತೆ. ಇಲ್ಲಿ ರಿಜಿಸ್ಟ್ರೇಷನ್ ಅಮೌಂಟ್ ತ್ರೀ ತೌಸಂಡ್ ಇರುತ್ತೆ ನ್ಯೂ ಮೆಂಬರ್ಸ್ಗೆ. ಸೊ ಅದನ್ನ ನೀವು ಇಲ್ಲಿ ಪೇ ನಾವು ಮಾಡ್ಬೇಕು. ಇಲ್ಲಿ ಪೇ ನಾವು ಅಂತ ಕಾಣುತ್ತಲ್ಲ ಇಲ್ಲಿ, ಇದ್ರ ಮೇಲೆ ನೀವು ಕ್ಲಿಕ್ ಮಾಡ್ಕೊಳ್ಬೇಕು. ಇಲ್ಲಿ ಇಲ್ಲಿ ಇಷ್ಟು ಆಪ್ಷನ್ಗಳು ಕಾಣಿಸ್ತವೆ ನಿಮ್ಗೆ. ಇಲ್ಲಿ debit card or credit card ಮೂಲಕ ಬೇಕಾದ್ರೆ ನೀವು ಪೇಮೆಂಟ್ ಮಾಡ್ಕೊಳ್ಬಹುದು, ಇಂಟರ್ನೆಟ್ ಬ್ಯಾಂಕಿಂಗ್ ಮೂಲಕ ಆದ್ರೂ ನೀವು ಮಾಡ್ಕೊಳ್ಬಹುದು, ಅಥವಾ ಯು ಪಿ ಐ ಅಂದ್ರೆ ನಿಮ್ಮ ಒಂದು ಬಳಸ್ತಕ್ಕಂಥ PhonePe, Google Pay, Paytm ಯಾವ್ದಾದ್ರ ಮೂಲಕ ಆದ್ರೂ ನೀವು ಇದನ್ನ ಪೇಮೆಂಟ್ ಅನ್ನ ಮಾಡ್ಕೊಳ್ಬಹುದು. ಸೊ ನಾನಿಲ್ಲಿ ಡೆಬಿಟ್ ಕಾರ್ಡ್ ಮೂಲಕ ನಾನಿಲ್ಲಿ ಪೇಮೆಂಟ್ ಅನ್ನು ಮಾಡ್ಕೊತಿದ್ದೀನಿ. ಮಾಡ್ಕೊಂಡ ನಂತರ ಇಲ್ಲಿ ಪೇ now ಅಂತ ಕೊಟ್ರೆ ಅದು ಸಕ್ಸಸ್ಫುಲಿ ಆಗಿ ಬರುತ್ತೆ. ನಾನು ಮೊದಲ ಡೆಬಿಟ್ ಕಾರ್ಡ್ ಡೀಟೇಲ್ಸ್ ಅನ್ನ ಎಲ್ ಡೆಬಿಟ್ ಕಾರ್ಡ್ ಡೀಟೇಲ್ಸ್ ಅನ್ನ ಎಲ್ಲ ಎಂಟ್ರಿ ಮಾಡ್ಕೊಂತೀನಿ. ಯಾಕೋ ಪೇಮೆಂಟ್ ಡೀಟೇಲ್ಸ್ ಎರರ್ ಬರ್ತಿದೆ ಸ್ನೇಹಿತರೆ. ನೀವು ಪೇಮೆಂಟ್ ಅನ್ನು ಸಕ್ಸಸ್ಫುಲ್ ಆಗಿ ಮಾಡ್ಕೊಂಡ ನಂತರ ನೀವು ಅಲ್ಲೇ ನಿಮ್ಮ ಒಂದು ಸಕ್ಸಸ್ಫುಲ್ ಆಗುತ್ತೆ ಅಪ್ಲಿಕೇಶನ್. ನಿಮ್ಮ ಒಂದು ಡಿ ಡಿ ಒಗೆ ಅದನ್ನ ನೀವು ಮಾಹಿತಿಯನ್ನ ತಿಳಿಸ್ಬೇಕು. ಅವರು ಹಂಗೆ ಸ್ಟೆಪ್ ಬೈ ಸ್ಟೆಪ್ ಮೂರ್ನಾಲ್ಕು ಹಂತದಲ್ಲಿ ಅದು ಆಗುತ್ತೆ. ನಿಮ್ಗೆ ಫಿಫ್ಟೀನ್ ಡೇಸ್ ಅಲ್ಲಿ ನಿಮ್ಗೆ L M S card generate ಆಗುತ್ತೆ. ಈ ಮಾಹಿತಿ ಒಂದ್ ವೇಳೆ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ವಂದನೆಗಳು.